ಮೀನಾ ಅವರು ಗಣೇಶ ಮೂರ್ತಿಯನ್ನು ಮಾಡಿರ್ತಾಳೆ. ಅಲ್ಲಿಗೆ ಶಾಂತಿ ಬರ್ತಾಳೆ ಓಡಿ. ಹೇ, ಎಲ್ಲಿಂದ ಬಂದೆ, ಎಲ್ಲಿಂದ ಕತ್ಕೊ ಬಂದೆ ನೀನು? ನಾನೇ ಮಾಡಿದೆ ಅತ್ತೆ ಅಂತ ಹೇಳ್ತಾರೆ. ಓಹ್, ಇಷ್ಟು ಚೆನ್ನಾಗಿ ನೀನೇ ಮಾಡ್ತೀಯಾ? ಏ ಏ ಹೆಂಗೆ ಮಾಡ್ತೀಯ ಅಂತ ನಾನು ನೋಡ್ತೀನಿ ಅಂತ ಹೇಳ್ತೀನಿ. ಏನು ಹಬ್ಬ ಪುನಸ್ಕಾರ ಎಲ್ಲ ಒಬ್ರಿಗೋಸ್ಕರ ಮಾಡೋದಲ್ಲ ಅತ್ತೆ, ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಮಾಡೋದು ಅಂತ ಹೇಳ್ತಾರೆ. ನೀನು ನೀನು ಮಾಡಬಾರ್ದು ಕಣೆ, ನಿನ್ನ ಮೇಲೆ ಉಸ್ತುವಾರಿ ಇರಬಾರ್ದು ಕಣೆಲೇ ಅಂತ ಹೇಳ್ತಾಳೆ. ಅತ್ತೆ ನೀವೇ ಮಾಡಿ, ನಾವು ಯಾವುದೋ ಒಂದು ಮೂಲೆಯಲ್ಲಿ ಇತ್ಕೊಂಡು ನೋಡಿ ಕಣ್ ತುಂಬ್ಕೊಳ್ತೀನಿ ಅಂತ ಹೇಳ್ತೀನಿ. ನೋಡು, ಈ ಮನೆ ಪರಿಸ್ಥಿತಿ ಸರಿ ಇಲ್ಲ, ಮುಂದಿನ ಸರಿ ಹತ್ತು ಸಾವಿರ ಗಣಪತಿನ ಕಟ್ತೀನಿ, ಒಳ್ಳೆ ದೊಡ್ಡ ವರಾನೇ ಕೊಡ್ತಾನೆ ಅಂತ ಹೇಳಿದ್ನಲ್ಲೇ ನಿನಗೆ ಅಂತ ಹೇಳ್ತಾರೆ. ನೋಡು, ನೀನೇನಾದರೂ ಪೂಜೆಗೆ ಪೂಜೆಗೆ ಮಾಡಿದ್ರೆ ಏನಾದರೂ ಸಾವಿರ ರೂಪಾಯಿ ಸಾವಿರ ರೂಪಾಯಿ ಕೊಡಬೇಕು. ನೋಡು, ನನ್ನನ್ನು ಧಿಕ್ಕರಿಸಿ ನೀನು ಕೆಲಸ ಮಾಡಬೇಕು ಅಂತ ಅಂದ್ಕೊಂಡ್ರೆ ಅಯ್ಯೋ ದೇವ್ರೆ, ನಿನಗೆ ಎಷ್ಟೇ ನಿನ್ಗೆ ಎಷ್ಟು ಹೇಳ್ಬೇಕೆ, ನಿನ್ನಿಂದ ನಾನು ಗಣೇಶನ ಹತ್ರ ದ್ವೇಷ ಕಟ್ಕೋಬೇಕೇನೆ? ಏ ಪುಣ್ಯಾತ್ಗಿತ್ತಿ ಪುಣ್ಯಾತ್ಗಿತ್ತಿ ನೀನು. ನೋಡು, ಏನಾದರೂ ಅವನಿಗೆ ಏನಾದರೂ ಹೇಳಿ ನನ್ನ ಮೇಲೆ ಕೋಪ ಬರೋ ಹಾಗೆ ಮಾಡ್ತೀಯ ನೀನು ಗಣೇಶಂಗೆ ಅಂತ ಹೇಳ್ತಾರೆ. ನೋಡು, ಗಣೇಶನ ನೈವೇದ್ಯ ಮಾಡಿ ಇಡ್ತೀಯಾ ಕೊಡು, ಇಲ್ಲಾಂದ್ರೆ ನಾ ಹೇಳ್ದಂಗೆ ಕೇಳ್ಕೊಂಡು ಮನೇಲಿ ಬಿದ್ದಿರು ಅಂತ ಹೇಳ್ತಾರೆ. ಮಾಡಬೇಡ ಅಂದ್ರೂ ಮಾಡ್ತಾಳೆ ಅಂತ ಹೇಳಿ ಅಲ್ಲಿಂದ ಶಾಂತಿ ಅವರು ಹೋಗ್ತಾರೆ. ನೀನು ನೀನು ಬರೋವರೆಗೂ ನಾನು ತುಂಬ ಕಷ್ಟಪಟ್ಟಿದ್ದೀನಿ ನೋಡು, ನೀನೆಲ್ಲ ಇದೆಲ್ಲ ನೀನೇ ನೋಡ್ಕೋಬೇಕು ಗಣೇಶ ಅಂತ ಹೇಳಿ ಗಣೇಶನ ತಲೆಗೆ ತಲೆ ಊರ್ಕೊಳ್ತಾರೆ. ಬೆಳಗಿನ ಜಾವ ಎದ್ದು ಮೀನಾ ಅವರು ಕಡುಬು ಮಾಡ್ತಾ ಇರ್ತಾರೆ ಅಡುಗೆ ಕೋಣೆಯಲ್ಲಿ ಕಡುಬನ್ನ. ಅಲ್ಲಿ ರಂಗನಾಥ್ ಅವ್ರು ಬರ್ತಾರೆ. ಓಹೋ ಹೋ ಹೋ ಹೋ, ಏನಮ್ಮ ಇದೆಲ್ಲ? ಅಲ್ಲಮ್ಮ, ಸರಳವಾಗಿ ಮಾಡಿದ್ರೆ ಭಗವಂತ ಬೇಡ ಅಂತ ಹೇಳಿದ್ನಮ್ಮ, ಇಷ್ಟೆಲ್ಲ ಯಾಕಮ್ಮ ಅಂತ ಹೇಳ್ತಾರೆ. ಅವನಿಗೆ ಎಷ್ಟೆಲ್ಲ ಅಲಂಕಾರ ಮಾಡ್ತೇವೆ ಅಷ್ಟು ಒಳ್ಳೇದಾಗುತ್ತೆ ಅಂತ ಹೇಳ್ತಾರೆ. ಶಿವ ಅಭಿಷೇಕ ಪ್ರಿಯ ಅಂತ ಹೇಳ್ತಾರೆ. ನಾವೆಷ್ಟೆಲ್ಲ ಅಭಿಷೇಕ ಮಾಡಿದ್ರು ಅಷ್ಟು ಒಳ್ಳೇದು ಅಂತ ಹೇಳ್ತಾರೆ. ಗಣೇಶನಿಗೂ ಎಷ್ಟು ವೆರೈಟಿಯಾಗಿ ಅಡುಗೆ ಮಾಡಿ ಬಡಿಸ್ತೇವೋ ಅಷ್ಟು ಒಳ್ಳೇದಾಗುತ್ತೆ ಅಂತ ಹೇಳ್ತಾರೆ ಮೀನವರು. ಮಾವ, ಇವರು ಪಡ್ತಿರೋ ಕಷ್ಟ ನೋಡಕ್ ಆಗ್ತಿಲ್ಲ ಮಾವ, ನೋಡು, ಕೇಳಿದ್ದನ್ನ ಕೊಡೋ ಕರುಣಾಮಯಿಯವರು ನನಗೆ ಕಾರನ್ನ ಒಲಿಸೋದಕ್ಕೆ ತುಂಬ ಕಷ್ಟಪಡ್ತಾ ಇದ್ದಾರೆ, ಎಲ್ಲ ಡ್ರೈವಿಂಗ್ ಕೆಲಸ ಸಿಕ್ಕರೆ ಸಾಕು ಮಾವ ನಮ್ಮ ಗಂಡನಿಗೆ ಅಂತ ಹೇಳ್ತಾರೆ ಮೀನವರು. ದೇವ್ರೆ, ಮನೇಲಿರೋ ದಿನಸಿಂದ ನಾನು ಅಡುಗೆ ಮಾಡಿ ಇಟ್ಟಿದ್ದೀನಿ, ನಿಮ್ಮ ಪೂಜೆನ ವಿಜೃಂಭಣೆ ಮಾಡೋಷ್ಟು ಶಕ್ತಿ ನನ್ನಲ್ಲಿಲ್ಲ, ನನ್ನನ್ನು ನೀನೇ ಕಾಪಾಡ್ಬೇಕಪ್ಪ ಅಂತ ಹೇಳಿ ದೇವ್ರ ಮುಂದೆ ಕೈ ಮುಗಿತಾರೆ ಮೀನಾ ಅವರು. ಕೂರಿಸ್ಬಿಟ್ಟೆ ಗಣೇಶನ್ ಕೂರಿಸ್ಬಿಟ್ಟೆ, ಇಷ್ಟೆಲ್ಲ ಹೂವು ತಂದ್ಬಿಟ್ಟು ಎಲ್ಲಾದ್ರೂ ಭಿಕ್ಷೆ ಬೇಡಿ, ಇಷ್ಟು ದೇವ್ರ ಮುಂದೆ ಹೂವಿಲ್ಲ ಹಣ್ಣಿಲ್ಲ, ಗಣೇಶನ ಹಬ್ಬ ಮಾಡಿಬಿಡ್ಬೇಕು. ಕೈ ತೋರಿಸಿ ಅವಲಕ್ಷಣ ಮಾಡ್ತಾ ಇದ್ದೀಯಲ್ಲೇ ನೀನು, ಅವಲಕ್ಷಣ ಮಾಡ್ತಾ ಇದ್ದೀಯೇ ಅಂತ ಹೇಳ್ತಾರೆ. ಹಲೋ ಹಲೋ, ಹಾಂ ಮೇಡಮ್, ಏನಾಯ್ತು ಏನಾಯ್ತು, ಎಲ್ಲ ರೆಡಿ ಮಾಡಿದ್ದೀನಿ ಮೇಡಮ್, ಕಳಿಸ್ಕೊಡ್ತೀನಿ ಮೇಡಮ್, ಕಳಿಸ್ಕೊಡ್ತೀನಿ, ಪ್ಲೀಸ್ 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 ಕೋಪ ಮಾಡ್ಕೋಬೇಡಿ ಮೇಡಮ್, ದಯವಿಟ್ಟು ಕೋಪ ಮಾಡ್ಕೋಬೇಡಿ ಮೇಡಮ್ ಅಂತ ರೋಹಿಣಿ ಫೋನಲ್ಲಿ ಹೇಳ್ತಾಳೆ. ರೋಹಿಣಿ, ಯಾರಿಗಮ್ಮ ಫೋನ್ ಮಾಡಿದೆ, ಕೋಪ ಮಾಡ್ಕೋಬೇಡಿ ಪ್ಲೀಸ್ ಪ್ಲೀಸ್, ಕಳ್ಸ್ಕೊಳ್ಸಿ ಕಳ್ಸ್ಕೊಡ್ತೀನಿ ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ ಅಂತ ಹೇಳ್ತೆ. ಏನಿದು, ಏನು ಮಾಡ್ತಾ ಇದ್ದೆ? ಅಕೌಂಟ್ಸ್ ಎಲ್ಲ ಲೆಕ್ಕ ಕೊಡಬೇಕಾಗಿತ್ತು ಅತ್ತೆ ಅಂತ ಹೇಳ್ತಾರೆ. ಅಲ್ಲ ರೋಹಿಣಿ, ನೀನೇ ಓನರು, ನೀನು ಯಾರಿಗೆ ಲೆಕ್ಕ ಕೊಡಬೇಕಿತ್ತು ಅಂತ ಹೇಳ್ತಾರೆ. ಏನು ರೋಹಿಣಿ ಇದು? ಓನರ್ ನಾನೇ ಅತ್ತೆ, ಅದು ಅದು ಆಡಿಟರ್ಗೆ ಲೆಕ್ಕ ಕೊಡಬೇಕಿತ್ತು, ಅಕೌಂಟ್ಸ್ ಎಲ್ಲ ಟ್ಯಾಲಿ ಮಾಡಬೇಕು, ಬೇಗ ಎಲ್ಲ ಲೆಕ್ಕ ಕೊಡಿ ಅಂತ ಹೇಳ್ತಾರೆ. ಅದನ್ನೇ ರೆಡಿ ಮಾಡ್ತಾ ಇದ್ದೆ. ಕರೆಕ್ಟ್ ಕರೆಕ್ಟ್ ನೋಡು, ಬೇಗ ಬೇಗ ಫೈಲ್ ಮಾಡಿಸು, ಇಲ್ಲಾಂದ್ರೆ ಮನೆಗೆ ಬಂದ್ಬಿಡ್ತಾರೆ ಅವರು ಅಂತ ಹೇಳ್ತಾರೆ. ಅವಳಿಗೆ ನೀ ಇದೆಲ್ಲ ಹೇಳ್ಕೊಡ್ಬೇಕು ನಾವು, ನೀ ಸುಮ್ಮನಿರೋ ಮನುಜ ಅಂತ ಹೇಳ್ತಾರೆ. ಈ ಮನೆಯಲ್ಲಿ ನೀವು ಒಬ್ಬಳೇ ದುಡಿತಾ ಇರೋದಮ್ಮ. ಅಮ್ಮ ನಾನು ನಾನು ದುಡಿ ನೀನು ದುಡಿತಾ ಇದ್ದಿ ಕಣೋ ಅಂತ ಹೇಳ್ತಾರೆ. ನಮ್ಮ ರೋಹಿಣಿನೇ ಸಾಲೋದಕ್ಕೆ ಈಗ ಫ್ರೀಯಾಗಿ ತಿನ್ನೋದಕ್ಕೆ ಗಿರಾಕಿಗಳು ಜಾಸ್ತಿ ಆಗಿದ್ದಾರೆ ಮನೆಯಲ್ಲಿ. ರೀ ಸ್ನಾನ ಮಾಡಿದ್ರ ನೋಡಿ, ಪಂಚಶೈಲೆ ಹಾಕೋಕೆ ಬನ್ನಿ ನೋಡು. ಈಗ ಇಲ್ಲೇ ಇದ್ದು ಪೂಜೆ ಮಾಡ್ಬೇಕೇನೆ? ಇವ್ರು ಹೇಳ್ ಹೇಳ್ತಾ ಇರೋದು ಕೇಳಿಲ್ಲ ನಿನಗೆ? ಏ ಒಬ್ಬ ಗಂಡಸಾದವನು ಒಳ್ಳೆಯವನ ಕೆಟ್ಟವನ ಲೆಕ್ಕಕ್ಕೆ ಬರುತ್ತಾ? ಅದೇ ಬರಲ್ಲ, ಸಂಪಾದನೆ ಮಾಡ್ತಾನ ಇಲ್ವಾ ಅನ್ನೋದು ಅಷ್ಟೇ ಅಷ್ಟೇ ಬರೋದು. ನಾನು ಕೆಲ್ಸಕ್ಕೆ ಹೋಗ್ಬರ್ತೀನಿ. ಏ ಏನು ಏನು ಅಪ್ಪ ಏನು ತಪ್ಪಿದೆ ಆ ಕೆಲಸದಲ್ಲಿ ಅಂತ ಹೇಳ್ತಾರೆ. ಏ ನೀನು ಇಷ್ಟಪಟ್ಟಿರೋ ಮಾಡೋ ಕೆಲಸ ಡ್ರೈವಿಂಗ್ ತಾನೇನು, ಅದು ಸಿಗುತ್ತಾ ನೋಡು ಕಂದ. ಇಡೀ ಊರಲ್ಲಿ ಎಲ್ಲ ಫೈನಾನ್ಸ್ ಅವನ ಹತ್ರ ಸಿಕ್ಕಾಕ ಬಿಟ್ಕೊಂಡಿದ್ದಾರೆ. ಇವತ್ತು ಹಬ್ಬ ಕಣ್ರಿ ಅಂತ ಹೇಳ್ತಾರೆ. ಏಯ್ ಅದರಲ್ಲಿ ಏಯ್ ಹಬ್ಬದ ನಾನು ಅರ್ಶಿನ ಕುಂಕುಮ ಹಚ್ಕೊಂಡು ಮನೆಗಿರ್ಲೇನೆ ಅಂತ ಹೇಳ್ತಾ ಇದ್ದೀನಿ, ಹೋಗ್ಬರ್ತೀನಿ ಅಂತ ಹೇಳಿ ಅಲ್ಲಿಂದ ಓಡ್ ಹೋಗ್ತಾರೆ ಪಾಪ ಸೂರ್ಯ ಅವರು. ಮನೆಯಲ್ಲಿ ತಿಂಡಿ ಮಾಡಿದ್ದಾರೆ ದೇವರಿಗಂತ ನೈವೇದ್ಯಕ್ಕೆ, ಅದನ್ನೆಲ್ಲ ಇಟ್ಟು ಕೈ ಮುಗಿ ಭಕ್ತಿಯಿಂದ ಪೂಜೆ ಮಾಡು ಇವ್ರ ಜೊತೆ ಅಂತ ಹೇಳ್ತಾರೆ. ಶಾಂತಿ ಬೇಗ ಒಳಗೆ ಬರ್ತಾಳೆ. ಏ ಏ ಏನೇ ಏನೇ ಇದೆಲ್ಲ ಏನು? ಹಾ ಅದೇ ಹಬ್ಬ ಅಲ್ವಾ, ನಾನು ಈ ನಾನು ಹಬ್ಬ ಮಾಡ್ತೀನಿ ನಿನಗೆ, ಸಾವಿರ ರೂಪಾಯಿ ಕೊಡೆ ಕೊಡೆ. ಯಾರನ್ನ ಕೇಳಿ ನೀ ಮಾಡಿದೆ ಇದು ಮಾಡಬೇಡ ಅಂತ ಹೇಳಿದ್ನಲ್ಲ, ಇದಕ್ಕೆಲ್ಲ ಸೇರಿ ಎರಡು ಸಾವಿರ ರೂಪಾಯಿ ಆದರೂ ಆಗುತ್ತೆ, ಕೊಡೆ ಕೊಡೆ ಅದನ್ನ ಕೊಡೆ. ಏನೇ ಏನೇ ಹಾಗೆ ನೋಡ್ತಾ ಇದೆಯಾ, ದುಡ್ಡು ಕೊಡು ಅಂತ ಹೇಳ್ತಾರೆ ಶಾಂತಿ. ಅಷ್ಟೊತ್ತಿಗೆ ಕುಸುಮ ಅವರು ಬರ್ತಾರೆ ಮನೆಗೆ. ಇಲ್ಲಿ ಮೀನಾ ನೋಡೋಕೆ ಬರ್ತಾರೆ ಪೂಜೆಗೆ. ಗಣಪತಿ ಮೀನಾ ಮೀನಾ ಅಂತ ಕರೀತಾರೆ, ಮೀನಾ ಅಂತ ಕರೀತಾರೆ. ಏ ನಾ ಮಾತಾಡ್ತಿದ್ದೀನಿ ಬೆಲೆನೇ ಇಲ್ವಾ, ಹಂಗೆ ಓಡೋಗ್ಬಿಟ್ಲಲ್ಲ ಅವಳು, ಮಾಡ್ತೀನಿ ತಡಿ ಅವಳಿಗೆ ಅಂತ ಶಾಂತಿ ಅವರು ಹೇಳ್ತಾರೆ. ಕುಸುಮಮ್ಮ ಆರಾಮಿದ್ದೀರಾ ನೀವು ಅಂತ ಕೇಳ್ತಾರೆ. ರಂಗನಾಥರು ಹಾ ಆರಾಮಿದ್ದೀನಿ ಅಂತ ಹೇಳ್ತಾರೆ. ಮೀನಾನು ಬಂದು ತಪ್ಕೊಳ್ತಾರೆ. ಇವರಿಗೆ ಮೀನಾ ಒಬ್ಳೇ ಕಾಣ್ತಾ ಇರೋದು, ನಾವೆಲ್ಲ ಕಾಣ್ತಾ ಇಲ್ಲ ಅಂತ ಶಾಂತಿ ಹೇಳ್ತಾಳೆ. ಬೀಗ್ರೆ ಆರಾಮಿದ್ದೀರಾ ಕೇಳ್ತಾರೆ. ಹಾ ದೇವರು ಚೆನ್ನಾಗಿಟ್ಟಿದ್ದಾನೆ ನನ್ನ ಅಂತ ಶಾಂತಿ ಹೇಳ್ತಾಳೆ. ಬನ್ನಿ ಬನ್ನಿ ಒಳಗೆ ಬನ್ನಿ ಅಂತ ರಂಗಣ್ಣ ಅವರು ಹೇಳ್ತಾರೆ. ಇಲ್ಲ ಬೀಗ್ರೆ, ಇಲ್ಲ ಅಣ್ಣ, ನಾನು ಹಬ್ಬದ ದಿನ ಗಿರಾಕಿಗಳು ರಶ್ ಇರ್ತಾರೆ ಅಂಗಡಿಯಲ್ಲಿ, ನಾನು ಹೋಗ್ಬೇಕು, ನಾಲ್ಕು ಕಾಸು ನೋಡೋದೇ ಈಗ ಅಂತ, ಹಬ್ಬದ ದಿನ ವ್ಯಾಪಾರಕ್ಕೆ ನಾಲ್ಕು ಕಾಸು ನೋಡೋದು ಅಂತ ಹೇಳ್ತಾರೆ ಕುಸುಮಮ್ಮ. ಆಮೇಲೆ ಅರ್ಶಿನ, ಆಮೇಲೆ ಹೂವು ಹಣ್ಣ ಕೊಟ್ಟು ಮೀನಾಗೆ ದೇವ್ರು ಒಳ್ಳೇದು ಮಾಡಲಿ ಅಂತ ಹೇಳಿ ಕೊಡ್ತಾರೆ ಅದನ್ನೆಲ್ಲ. ಊಟ ಮಾಡ್ಕೊಂಡು ಹೋಗಿ ಅಂತ ಹೇಳ್ತಾರೆ ರಂಗಣ್ಣವರು. ಇಲ್ಲ ನಾನು ಹೋಗ್ತೀನಿ ಅಂತ, ಗಿರಾಕಿಗಳು ರಶ್ ಇರ್ತಾರೆ ಹೋಗ್ತೀನಿ ಅಂತ ಹೇಳ್ತಾರೆ. ಶಾಂತಿ ನಾನು ಹೊರಗಡೆ ಹೋಗ್ತೀನಿ, ಕೆಲಸ ಇದೆ ಅಂತ ರಂಗಣ್ಣನವರು ಹೋಗ್ತಾರೆ. ಕುಸುಮಮ್ಮ ಮೀನಾಗೆ ದುಡ್ಡು ಕೊಟ್ಟಿರ್ತಾರಲ್ಲ, ಅದೇ ದುಡ್ಡನ್ನ ಶಾಂತಿಗೆ ಕೊಡ್ತಾರೆ. ಯಾಕಂದ್ರೆ ಮನೆಯಲ್ಲಿ ಗಣೇಶನಿಗೆ ಸಿಹಿ ತಿಂಡಿಯನ್ನ ಮಾಡಿದ್ದಕ್ಕೋಸ್ಕರ ಶಾಂತಿ ಸಾವಿರ ರೂಪಾಯಿ ಇಸ್ಕೊಳ್ತಾಳೆ. ಎಲ್ಲರೂ ಸೇರಿ ಪೂಜೆ ಮಾಡ್ಕೊಳ್ಳೋಣ, ಸ್ನಾನ ಮಾಡ್ಕೊಂಡು ಬರ್ರಿ ಅಂತ ಹೇಳ್ತಾರೆ. ಏಯ್ ಹೋಗಲೇ ಹೋಗೆ, ನಿನ್ ಜೊತೆ ಯಾಕೆ ನಾನು ಸೇರ್ಕೊಂಡು ಪೂಜೆ ಮಾಡ್ಬೇಕು? ರೋಹಿಣಿ ಮನೋಜ ಸ್ನಾನ ಮಾಡ್ಕೊಂಡು ಬರ್ರಿ, ನಾವು ಪೂಜೆ ಮಾಡೋಣ ಅಂತ ಶಾಂತಿ ಹೇಳಿ ಅಲ್ಲಿಂದ ಹೊರಟೋಗ್ತಾಳೆ. ಮೀನಾ ಅವರು ದೇವರ ಎದುರುಗಡೆ ಕುತ್ಕೊಂಡು ಮೊಣಕಾಲೂರಿ ಕೈ ಮುಗಿದು ಬೇಡ್ಕೊಳ್ತಾ ಇರ್ತಾರೆ ಗಣೇಶನಿಗೆ. ಅತ್ತೆ ಬನ್ನಿ ನಾವು ಹೋಗೋಣ, ಗಣೇಶ ಚ ಶಾಪ ಕೊಟ್ಬಿಟ್ರೆ ಚಂದ್ರನಿಂಗ್ ಶಾಪ ಕೊಟ್ಟಂಗೆ. ಹಾ ಹೌದೌದು, ನನಗೆ ಆಮುದೇವಿ ಕಂಡ್ರೆ ಇಷ್ಟ ಇಲ್ಲ, ಅದ್ ಮತ್ತೆ ದೇವರು ಶಾಪ ಕೊಟ್ರೆ ಬನ್ನಿ ಬನ್ನಿ ನಾವು ಹೋಗೋಣ ಅಂತ ಹೇಳ್ತಾರೆ. ರೀ ಬಂದ್ರ ಕೈಕಾಲು ತೊಳ್ಕೊಂಡ್ ಬನ್ನಿ ಪೂಜೆ ಮಾಡೋಣ ಅಂತ ಹೇಳ್ತಾರೆ. ಬನ್ನಿ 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 ಅಂತ ಹೇಳ್ತಾರೆ. ಏಯ್ ಯಾವಾಗ್ಲೂ ತೊಳೆದೇ ಆಗೋಯ್ತಲ್ಲೇ ನಂದು ಅಂತ ಹೇಳ್ತಾರೆ. ಈ ಗಣಪತಿನೇ ಮನೆಗೆ ಬಂದ್ಮೇಲೆ ಎರಡು ನಿಮಿಷ ಆದ್ರೂ ಕಾಲ ಕಳಿಬೇಕಲ್ವಾ ಅಂತ ಹೇಳ್ತಾರೆ. ಏಯ್ ನಿನಗೆ ನನ್ನ ಕಷ್ಟ ಅರ್ಥ ಆಗಲ್ಲ ಬಿಡು ಅಂತ ಹೇಳ್ತಾರೆ. ನೀನು ಬದುಕಿರೋ ಎಲ್ಲ ಸಮಯವನ್ನು ಗಣೇಶ ಕಾಪಾಡ್ತಾನೆ ಕಣ್ರಿ ಅಂತ ಹೇಳ್ತಾರೆ ಸೂರ್ಯ ಅವರಿಗೆ ಮೀನಾ ಅವರು ಹೇಳ್ತಾರೆ.